ಕೆಲವೊಂದಷ್ಟು ಅನ್ವಾಂಟೆಡ್ ಡಿಸ್ಕಷನ್ಗಳು ಆಯಿತು. ಮೊದಲೇ ದೈವದ ಸಿನಿಮಾ, ಒಂದಷ್ಟು ಸಾವುಗಳಾಯಿತು, ಬೇಜಾರಾಗುತ್ತಲ್ಲ ಅಂಥ ಚರ್ಚೆಗಳಾದಾಗ.
ತುಂಬ ಅಲ್ಲ, ಚರ್ಚೆಗಳು ಯಾವತ್ತೂ ನಿಲ್ಲಲ್ಲ, ಚರ್ಚೆಗಳು ನಡೀತಾನೆ ಇರುತ್ತೆ. ಆದರೆ ಸರಿಯಾದ ರೀತಿಯಲ್ಲಿ ಆದಾಗ ಅದ್ರ ಬಗ್ಗೆ ನಮಗೇನು ತುಂಬ ಇದಿರಲ್ಲ. ಅಂದರೆ ರಾಂಗ್ ನರೇಟಿವ್ ಅಲ್ಲಿ ಹೋದಾಗ ಅದ್ರ ಬಗ್ಗೆ ನೋಡಿದಾಗ ಬೇಜಾರಾಗ್ಬಿಡುತ್ತೆ, ಏನೆಲ್ಲ ಹಿಂಗೆ ಅಂದ್ಬಿಟ್ರೆ
ಅದು ಬಹುಶಃ ನನಗನ್ಸಿದ್ದಂದರೆ ಕಾಂತಾರ ಬಗ್ಗೆ ಮಾತಾಡಿದ್ರೆ ಕಂಟೆಂಟ್ ಓಡುತ್ತೆ, ಬಟ್ ಮಾತಾಡೋಕ್ಕೆ ಬೇರೆ ಏನು ಶೆಟ್ರ್ ಕೊಡ್ತಿಲ್ಲ, ಆದ್ದರಿಂದ ಇದನ್ನಾರು ಮಾತಾಡೋಣ.
ಕೊಡ್ತಿಲ್ಲ. ಸೊ ಹಂಗಾಗಿ ಅದು ಒಂದಾಯಿತು. ಅಂದರೆ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ನಾವು ಒಂದು ದಿವಸ ನಾನು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಶೂಟ್ ಮಾಡ್ತಾಯಿದ್ದೆ.
ಹಾಂ
ಶೂಟ್ ಮಾಡ್ತಿರ್ಬೇಕಾದ್ರೆ ನಿಮ್ಗೆ ಅದು ಮೇಕಿಂಗಲ್ಲಿದೆ, ನಾನು ಹಿಂಗೆ ನಿಂತ್ಕೊಂಡಿದ್ದೀನಿ, ಹಿಂದ್ಗಡೆ ಒಂದು ಹಟ್ಟು ಉರಿತಾ ಇದೆ, ಬೆಂಕಿ ಉರಿತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಶೂಟ್ ಮಾಡ್ತಿದ್ವಿ ನಾವು. ಒಂದು ತುಂಬ ಮಿನಿಮಮ್ ಒಂದು 50 ಜನ ಜೂನಿಯರ್ ಆರ್ಟಿಸ್ಟ್ ಇದ್ದಾರೆ, ಮುಂದ್ಗಡೆಗೆ ಒಬ್ಬ ಒಂದು ಆರ್ಟಿಸ್ಟ್ ಇದ್ದಾರೆ, ಅವರು ಹಾರ್ಸ್ ಮತ್ತು ಅದ್ರ ಜೊತೆಗೆ ಸೋಲ್ಜರ್ಸ್ ಎಲ್ಲ ಇದ್ದಾರೆ, ಎಲ್ಲ ಸೇರಿ 100.
ಹ್ಞೂ
ಒಂದು ರಾಜಬೀದಿಯಲ್ಲಿ ಹಿಂಗೆ ನಡ್ಕೊಂಡು ಬರ್ತಿರುವಂಥದ್ದು ಒಂದು ಅರ್ಲಿ ಮಾರ್ನಿಂಗ್ ಶೂಟ್ ಮಾಡಬೇಕಿತ್ತು, ಡೇ ಫಾರ್ ನೈಟ್.
ಹ್ಞೂ
ಬೆಳಿಗ್ಗೆ ಬೇಗ ಬಂದು ಸೆಟಪ್ ಮಾಡ್ಕೊಂಡು ನಾವು ಒಂದು 5:30ಗೆಲ್ಲ ಬಂದು ಕ್ಯಾಮ್ರಾ ಸೆಟ್ ಮಾಡ್ಕೊಂಡು 6 ಗಂಟೆಗೆ ಚೂರು ಲೈಟ್ ಓಪನ್ ಆಗಿ ಸ್ಕೈ ಎಕ್ಸ್ಪೋಸ್ ಆಗ್ತಿದೆ ಅನ್ನೋ ಟೈಮ್ಗೆ ಶಾರ್ಟ್ ತೊಗೊಳ್ತಾ ಇದ್ವಿ.
ಓಕೆ. ಹ್ಞೂ
ಸ್ಟ್ರೀಟ್ ಡೆಪ್ತ್ ಕಾಣಬೇಕಂತ ಅಂದ್ಕೊಂಡು ಅಲ್ಲಲ್ಲಿ ಆಗಿನ ಕಾಲದ ದೀಪಗಳನ್ನು ಇಟ್ಟಿರ್ತೀವಿ, ಲ್ಯಾಂಪ್ ಥರದಲ್ಲಿ, ಬಲ್ಬ್ ಇಡೋಕ್ಕಲ್ವಲ್ಲ.
ಹ್ಞೂ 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 ಹೌದು ಹೌದು.
ಸೊ ಆಗಿನ ಕಾಲದ ಪಂಜ್ಗಳ ಥರದೆಲ್ಲ ಉರಿತಾ ಇದೆ ಅಲ್ಲಿ.
ಹ್ಞೂ
ಅದು ಸ್ವಲ್ಪ ಆ ಜಾಗ ಹೆಂಗೆ ಅಂದ್ರೆ ಸುತ್ತ ಬೆಟ್ಟ, ಅದು ಅದ್ರ ಮಧ್ಯದಲ್ಲಿರೋ ಅದು ಒಂದು ಡಿಸ್ಟೆನ್ಸಲ್ಲಿದೆ, ಡೆಪ್ತಲ್ಲಿ ಸಿಗುತ್ತೆ, ಮಧ್ಯದಲ್ಲಿ ಒಂದು ಚಿಕ್ಕ ಬೆಟ್ಟ ಅದು.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಹ್ಞೂ
ತುಂಬ ಬ್ಯೂಟಿಫುಲ್ ಲೊಕೇಶನ್ ಅದು. ಪ್ಯಾಲೇಸು ಮತ್ತು ರಾಜಬೀದಿ ಟೆಂಪಲ್ ಎಲ್ಲ ಮಾಡಿದ್ದೀವಿ ಅಲ್ಲಿ. ಅದು ಗಾಳಿ ಹೊಡೆದು ಆ ಬೆಟ್ಟಕ್ಕೆ, ವೆಸ್ಟರ್ನ್ ಘಾಟ್ಸಿನ ತುದಿ, ಅದು ಗಾಳಿ ಹೊಡೆದು ರಿವರ್ಸ್ ಹೊಡೀತು.
ಓಕೆ ಓಕೆ ಓಕೆ. ಹ್ಞೂ
ನಿಮ್ಗೆ ಗಾಳಿ ಬಂದಾಗ ನೀವೇನಿದು ಮಾಡ್ಕೊಂಡ್ರು ಸ್ವಲ್ಪ ಟೈಮ್ ಬಿಟ್ಟು ಒಂದು ಒಂದು ಬೇರೆ ರಿದಮಲ್ಲಿ ಒಂದು ಬೀಸುತ್ತದು, ಹಿಂಗೆ ಹೋಗಿ ಶಿಕ್ ಅಂತ ಬರುತ್ತೆ.
ಹೌದು ಹೌದು ಹೌದು. ಹ್ಞೂ ಹಾಂ,
ಹಂಗೇನೋ ಆಗೇನಾಯ್ತು, ಒಂದೇ ಸಲಕ್ಕೆ ಹುಲ್ಲಿಗೆ ತಾಗ್ತಲ್ಲಿ ತಾಗ್ಬಿಟ್ಟು ಒಂದು 2-3 ಹಟ್ಟುಗಳು ಬೆಂಕಿ ಹತ್ಕೊಳ್ತು.
ಗುಡಿಸ್ಲಕ್ಕೆ. ಹ್ಞೂ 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 ಹ್ಞೂ
ನಮ್ದಲ್ಲೊಂದು ಕಲ್ಯಾಣಿ ಕಟ್ಟಿದ್ವಿ ಟೆಂಪಲ್ ಸೆಟ್ ಜಾಗದಲ್ಲಿ. ಅಲ್ಲಿಂದ ಒಂದು ಅಷ್ಟೂ ಜನ ಒಂದು ಹ್ಯೂಮನ್ ಚೈನ್ ಥರ ನೀರು ಶಿಫ್ಟು ಟಕ್ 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 ಶಿಫ್ಟ್ ಎಲ್ಲ ನುಗ್ಗಿದ್ವಿ.
ನೀರು ತಂದು ಹಬ್ಬ. ಹ್ಞೂ ಹ್ಞೂ ಹ್ಞೂ
ನುಗ್ಗಿ ಪಟ್ಟಂತ ಆರಿಸಿದ್ವಿ.
ಹ್ಞೂ.
ಭಾಳ ಇದೇನಂತಂದರೆ.